ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ರಂಗೇರಿದ್ದು ಏಪ್ರಿಲ್ 26 ಮತ್ತು ಮೇ 7ರಂದು ಎರಡು ಹಂತಗಳಲ್ಲಿ ಮತದಾನ ನಡೆಯಲಿದೆ. BJP, Congress ಹಾಗೂ JDS ಮೂರು ಪಕ್ಷಗಳು ತಮ್ಮ ಚುನಾವಣಾ ತಂತ್ರವನ್ನು ಹೆಣಿತಾ ಇವೆ. BJP ಹಾಗೂ JDS ಒಂದಾಗಿ ಚುನಾವಣೆ ಎದುರಿಸ್ತಾ ಇದ್ದು, Congress ಏಕಾಂಗಿಯಾಗಿ 28 ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ತಾ ಇದೆ. ಈಗಾಗಲೇ BJP ಹಾಗೂ JDS 21 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಿಸಿವೆ. ಉಳಿದ 5 ಕ್ಷೇತ್ರಗಳಿಗೆ BJP ಟಿಕೆಟ್ ಅನ್ನು ಘೋಷಿಸಬೇಕಾಗಿದ್ದು, 2 ಕ್ಷೇತ್ರಗಳಿಗೆ JDS ತನ್ನ ಅಭ್ಯರ್ಥಿಗಳನ್ನು ಘೋಷಿಸಬೇಕಾಗಿದೆ. ಇನ್ನು Congress 24 ಕ್ಷೇತ್ರಗಳಿಗೆ ಟಿಕೆಟ್ ಘೋಷಿಸಿದೆ. ಈ ಚುನಾವಣೆಯಲ್ಲಿ ಮೂರು ಪಕ್ಷಗಳ ಆದ್ಯತೆ ವಿಷಯಗಳು ಏನು, ಅವುಗಳನ್ನು ಹೇಗೆ ಜಾರಿಗೆ ತರ್ತವೆ, ಆ ಕಾರ್ಯತಂತ್ರಗಳ ಸಂಭಾವ್ಯ ಪರಿಣಾಮಗಳು ಏನು ಅನ್ನೋದರ ವಿವರ ಇಲ್ಲಿದೆ. BJP ಯ ಮೂರು ಸೂತ್ರ ಕಾರ್ಯತಂತ್ರ. ಹೌದು, Modi ki Gurantee. ಕರ್ನಾಟಕ BJP ಯ ಪ್ರಮುಖ ಚುನಾವಣಾ ಕಾರ್ಯತಂತ್ರ ಏನು ಅಂತ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರ ನಾಯಕತ್ವ ಹಾಗೂ ಕಳೆದ 10 ವರ್ಷಗಳ ಆಡಳಿತವನ್ನ ಗಮನದಲ್ಲಿ ಇಟ್ಕೊಂಡು Modi ki Gurantee. ಕರ್ನಾಟಕ BJP ಯ ಪ್ರಮುಖ ಚುನಾವಣಾ ಕಾರ್ಯತಂತ್ರ ಏನು ಅಂತ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ನಾಯಕತ್ವ ಹಾಗೂ ಕಳೆದ 10 ವರ್ಷಗಳ ಆಡಳಿತವನ್ನ ಗಮನದಲ್ಲಿ ಇಟ್ಕೊಂಡು BJP ತನ್ನ ಚುನಾವಣಾ ಕಾರ್ಯತಂತ್ರವನ್ನ ಹೆಣಿತಾ ಇದೆ. ಮೋದಿಯವರ ಪ್ರಬಲ ವ್ಯಕ್ತಿತ್ವ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಮೋದಿ ಸರ್ಕಾರ ಮಾಡಿದ ಸಾಧನೆಯನ್ನ ಜನರ ಬಳಿ ತೆಗೆದುಕೊಂಡು ಹೋಗಲು ನಿರ್ಧಾರವನ್ನ ಮಾಡಿದೆ. ಈ ಮೂಲಕ BJP ಕಡೆ ಮತದಾರರನ್ನು ಸೆಳೆಯಲು BJP ಪ್ಲಾನ್ ಮಾಡಿದೆ. ಇನ್ನು ರಾಮ ಮಂದಿರ. BJP ಹಿಂದುತ್ವದ ಅಜೆಂಡವನ್ನ ಇಟ್ಕೊಂಡಿರುವಂತಹ ಪಕ್ಷವಾಗಿರೋದ್ರಿಂದ ಹಿಂದೂ ರಾಷ್ಟ್ರೀಯವಾದಿ ಮತದಾರರನ್ನ ಸೆಳೆಯಲು ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣದ ವಿಷಯವನ್ನ ಖಂಡಿತ ಪ್ರಸ್ತಾಪಿಸುತ್ತದೆ. ಇದು ಪಕ್ಷದ ಸೈದ್ಧಾಂತಿಕ ಅಂಶವನ್ನ ಪ್ರತಿಧ್ವನಿಸುತ್ತದೆ. ಅಲ್ಲದೆ ರಾಮಮಂದಿರ ಲೋಕಾರ್ಪಣೆ ವಿಷಯ ಚುನಾವಣೆಗೆ ಮುಂಚಿತವಾಗಿಯೇ BJP ಪರ ವೇದಿಕೆಯನ್ನು ಸಿದ್ಧಪಡಿಸ್ತಾ ಇದ್ದು, ಅದನ್ನ BJP ಎನ್ಕ್ಯಾಶ್ ಮಾಡಿಕೊಳ್ಳಲಿದೆ. ಇನ್ನು ಲಿಂಗಾಯತರ ಬೆಂಬಲ. BJP ತನ್ನ ಚುನಾವಣಾ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಲಿಂಗಾಯತ ಸಮುದಾಯದ ಬೆಂಬಲವನ್ನ ಮತ್ತಷ್ಟು ಹಿಗ್ಗಿಸಿಕೊಳ್ಳುವ ಕಡೆ ಗಮನವನ್ನು ಹರಿಸಿದೆ. ಈಗಾಗಲೇ ಲಿಂಗಾಯತ ಸಮುದಾಯದ ಮಹತ್ವ BJP ಗೆ ಅರ್ಥ ಆಗಿದ್ದು, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಲಿಂಗಾಯತರನ್ನ ತನ್ನತ್ತ ಸೆಳೆಯಲು BJP ಮುಂದಾಗಿದೆ. ಅದರಲ್ಲೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರಭಾವಿ ಸಮುದಾಯವಾಗಿರುವಂತಹ ಲಿಂಗಾಯತರ ವಿಶ್ವಾಸವನ್ನ ಪಡೆಯಲು BJP ಪ್ರಯತ್ನವನ್ನ ಮಾಡ್ತಾ ಇದೆ. ಇನ್ನು Congress ನ ಕಾರ್ಯತಂತ್ರ ಏನು? ಪಂಚ ಗ್ಯಾರಂಟಿಗಳು. ಕರ್ನಾಟಕದಲ್ಲಿ ಆಡಳಿತದಲ್ಲಿರುವಂತಹ Congress ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಲು ಪಂಚ ಗ್ಯಾರಂಟಿಗಳನ್ನು ನೆಚ್ಚಿಕೊಂಡಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಘೋಷಿಸಿದ್ದ ಪಂಚ ಗ್ಯಾರಂಟಿಗಳು ಭಾರೀ ಪ್ರಮಾಣದ ಮತಗಳನ್ನು Congress ಗೆ ತಂದುಕೊಟ್ಟಿದ್ವು. ಈಗ ಅವುಗಳನ್ನು Congress ಜಾರಿ ಮಾಡಿದ್ದು ಹೆಚ್ಚಿನ ಮತಗಳನ್ನು ಪಡೆಯುವಂತಹ ವಿಶ್ವಾಸವನ್ನು ಹೊಂದಿದೆ. ಈಗಾಗಲೇ ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿ ಚುನಾವಣೆಗೆ Congress ವೇದಿಕೆಯನ್ನು ಸಿದ್ಧಗೊಳಿಸಿದೆ. ವಿಧಾನಸಭಾ ಚುನಾವಣೆ ಟ್ರೆಂಡ್ ಪುನರಾವರ್ತನೆಯಾದರೆ Congress ಹೆಚ್ಚಿನ ಕ್ಷೇತ್ರಗಳನ್ನು ಗೆಲ್ಲಬಹುದು. ಇನ್ನು ಅಹಿಂದ ಬೆಂಬಲ. ಹೌದು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರನ್ನು ಒಳಗೊಂಡಿರುವಂತಹ ಅಹಿಂದ ಒಕ್ಕೂಟದ ಬೆಂಬಲವನ್ನು ಉಳಿಸಿಕೊಳ್ಳಲು Congress ಶತಪ್ರಯತ್ನವನ್ನು ನಡೆಸ್ತಾ ಇದೆ. ಅಹಿಂದ ಸಮುದಾಯಗಳ ನಿರ್ದಿಷ್ಟ ಅಗತ್ಯತೆಗಳನ್ನ ಮತ್ತು ಆಕಾಂಕ್ಷೆಗಳನ್ನು ಪರಿಹರಿಸುವ ಮೂಲಕ ಪಕ್ಷವು ತನ್ನ ಚುನಾವಣಾ ನೆಲೆಯನ್ನು ಗಟ್ಟಿಗೊಳಿಸಿಕೊಳ್ಳಲು ಮುಂದಾಗಿದೆ. ಸಿದ್ದರಾಮಯ್ಯ ಅಹಿಂದ ಸಮುದಾಯದ ನಾಯಕರಾಗಿರೋದ್ರಿಂದ ಅಹಿಂದ ಮತಗಳು Congress ಅನ್ನ ಬಿಟ್ಟು ಹೋಗೋದಿಲ್ಲ ಎಂಬುದು ಕೈ ನಾಯಕರ ವಿಶ್ವಾಸ. ಇನ್ನು ಪ್ರಬಲವಾದ ಹಾಗೆ ಸರಿಯಾದ ಅಭ್ಯರ್ಥಿಗಳು ಕಣಕ್ಕೆ. ಇನ್ನು ಈ ಸಲ ಗೆಲುವನ್ನೇ ಮಾನದಂಡವಾಗಿ ಇಟ್ಕೊಂಡಿರುವಂತಹ Congress ಪ್ರಬಲ ಮತ್ತು ಸಮರ್ಥ ಅಭ್ಯರ್ಥಿಗಳನ್ನ ಲೋಕಸಭಾ ಚುನಾವಣೆಗೆ ಕಣಕ್ಕಿಳಿಸಿದೆ. ಕುಟುಂಬ ರಾಜಕಾರಣದ ಆರೋಪಗಳಿದ್ರೂ ಕೂಡ ಅವುಗಳಿಗೆ ಕ್ಯಾರೆ ಎನ್ನದೇ ಹಲವು ಸಚಿವರ ಮಕ್ಕಳಿಗೆ ಟಿಕೆಟ್ ಅನ್ನ ನೀಡಿದೆ. ಆಯಾ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಲು ಅಗತ್ಯವಾದ ಜನಪ್ರಿಯತೆ ಮತ್ತು ತಳಮಟ್ಟದಲ್ಲಿ ಬೆಂಬಲವನ್ನು ಹೊಂದಿರುವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವತ್ತ ಗಮನವನ್ನ ಹರಿಸಿದೆ. ಇನ್ನು JDS ನದ್ದು ಬೇರೆಯದೇ ಸ್ಟ್ರಾಟಜಿ. ಒಕ್ಕಲಿಗ ಮತಗಳ ಬಲವರ್ಧನೆ. ಹೌದು, ದಕ್ಷಿಣ ಕರ್ನಾಟಕದಲ್ಲಿ ಒಕ್ಕಲಿಗ ಸಮುದಾಯವು ಗಣನೀಯ ಪ್ರಭಾವವನ್ನು ಹೊಂದಿದೆ. ಈ ನಿರ್ಣಾಯಕ ವೋಟ್ ಬ್ಯಾಂಕ್ ಅನ್ನು ತನ್ನತ್ತ ಸೆಳೆದುಕೊಳ್ಳಲು JDS ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಒಕ್ಕಲಿಗ ಸಮುದಾಯದ ನಿರ್ದಿಷ್ಟ ಸಮಸ್ಯೆಗಳು ಮತ್ತು ಪರಿಹಾರಗಳ ಬಗ್ಗೆ ಮಾತನಾಡ್ತಾ ಇರುವಂತಹ JDS ಹಾಸನ, ಮಂಡ್ಯ ಮತ್ತು ಕೋಲಾರ ಕ್ಷೇತ್ರಗಳಲ್ಲಿ ತನ್ನ ರಾಜಕೀಯ ಭವಿಷ್ಯವನ್ನ ಉತ್ತಮಪಡಿಸಿಕೊಳ್ಳುವಂತಹ ಗುರಿಯನ್ನ ಹೊಂದಿದೆ. ಇನ್ನು BJP ಮತಗಳ ವರ್ಗಾವಣೆ. BJP ಯೊಂದಿಗಿನ ಮೈತ್ರಿಯ ಅವಕಾಶವನ್ನು ಬಳಸಿಕೊಳ್ಳಲು ಮುಂದಾಗಿರುವಂತಹ JDS ಹಳೆ ಮೈಸೂರು ಪ್ರಾಂತ್ಯದಲ್ಲಿ Congress ಪಕ್ಷಕ್ಕೆ ಸಮರ್ಥ ಪರ್ಯಾಯವಾಗಿ ನಿಲ್ಲಲು ಮುಂದಾಗಿದೆ. ಇದಕ್ಕಾಗಿ BJP ಯ ಮತಗಳನ್ನು ಬಳಸಿಕೊಳ್ಳಲು JDS ತಂತ್ರವನ್ನು ಹೆಣೆದಿದೆ. ಈ ಮೂಲಕ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬದಲಾಗ್ತಾ ಇರುವಂತಹ ರಾಜಕೀಯ ಡೈನಾಮಿಕ್ಸ್ ಅನ್ನು ಬಳಸಿಕೊಳ್ಳುವಂತಹ ಗುರಿಯನ್ನ JDS ಹೊಂದಿದೆ.